ನಿಮ್ಮ ಮತ್ತು ಮಂಜು ಅವ್ರ ಕಾಂಬಿನೇಷನ್ ತುಂಬ ಚೆನ್ನಾಗಿ ಹೋಗ್ತಾ ಇರ್ತಾರೆ. ಸೊ ಅವ್ರು ಕ್ಯಾಪ್ಟನ್ ಆಗಲಿ ಅಂತ ನೀವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀರಾ, ಖುಷಿ ಪಡ್ತೀರಾ, ಆ ಖುಷಿ ಮುಖದಲ್ಲಿ ಕಾಣ್ತಾ ಇರುತ್ತೆ. ಬಟ್ ಹೋಗ್ತಾ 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 ಹೆಂಗಾಯ್ತು, ಏನಾಯಿತು, ಸಿಕ್ಕಾಪಟ್ಟೆ ಜನ ನಿಮ್ಮನ್ನ ಬ್ಲೇಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಮಂಜು ಅವ್ರು ಫಸ್ಟ್ ಹಂಗಿದ್ರು, ಯಾರು ಮಾತು ಕೇಳ್ತಿರ್ಲಿಲ್ಲ, ಫುಲ್ ಅಗ್ರೆಷನ್ ಅದು ಇದು ಬರ್ತಾ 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 ಏನೋ ಆದರೂ ಒಂದು ಸ್ಟೇಟ್ಮೆಂಟ್ ಒಬ್ರು ಪಾಸ್ ಮಾಡ್ತಾರೆ, ಈಗಲೂ ನೆನಪಿದೆ, ಹುಲಿಯಾಗಿದ್ದ ಮಂಜು ಹಾಲು ಕುಡಿಯೋ ಬೆಕ್ ಥರ ಆದರು, ಸೊ ಅದಕ್ಕೆ ನೇರವಾದ ಕಾರಣ ಗೌತಮಿ ಅನ್ನೋದೆಲ್ಲ ಹೇಳಿದ್ರು.
ಹ್ಮ್. ಹ್ಮ್, ಹ್ಮ್. ಹ್ಮ್. ಹ್ಮ್.
ಸೊ ಅವಾಗ ನಿಮ್ ಅನ್ಸೋದೇನು ಆ ಟೈಮಲ್ಲಿ?
ಹ್ಮ್. ಹ್ಮ್. ನಾನು ಅದಕ್ಕೆ ಇನ್ಫ್ಲೂಯೆನ್ಸೇ ಮಾಡದೇ ಇರೋ ಕಾರಣ ನಂಗೇನೂ ಅನ್ಸೋದಿಲ್ಲ. ನೀವು ಆಟನ ನೋಡ್ತಾ ಇರೋ ರೀತಿ ಆಗಿದೆ. ಸೊ ನನ್ನ ರಿಯಾಕ್ಷನ್ ಅದ್ರ ಬಗ್ಗೆ ಏನೂ ಇರಲಿಲ್ಲ. ಇನ್ಫ್ಯಾಕ್ಟ್ ನಾನು ರಿಯಾಕ್ಟೇ ಮಾಡೋದಿಲ್ಲ ಆ ಸ್ಟೇಟ್ಮೆಂಟ್ಗಳಿಗೆ, because ನನ್ನ ಉದ್ದೇಶ ಇರಲಿಲ್ಲ. ನಾನು ಆ ಉದ್ದೇಶಗಳಿದ್ದಿದ್ರೆ ಇವತ್ತು ನಾನು ಫಿನಾಲೆನಲ್ಲಿ ಇರ್ತಾ ಇದ್ದೆ, ಮಂಜು ಅವ್ರು ಹೊರಗಿರ್ತಿದ್ರು ಅನ್ಸುತ್ತೆ. ಅವ್ರನ್ನ ಬೆಕ್ಕು ಮಾಡಿ ಹಾಗೆ ಮನೆಗೆ ಕಳಿಸ್ಬೋದಾಗಿತ್ತು. ಅಲ್ಲಿ ಎಲ್ಲೂ ನಾನು ಆ ಉದ್ದೇಶ ನನಗಿರಲಿಲ್ಲ. ಆ್ಯಂಡ್ ಮಂಜು ಅವರು ನಾಟ್, ಅವ್ರು ದಡ್ರಲ್ಲ, ಅವ್ರ ಮಗು ಅಲ್ಲ, ಅವ್ರಿಗೆ ಗೊತ್ತು ಅವ್ರ ಆಟ ಏನು ಅಂತ, ಅವ್ರು ಏನು ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಗಮನ ಇದೆ. ಅವ್ರು ನನ್ನ ಮಾತುಗಳನ್ನ ಕೇಳಬೇಕು ಅಂತಿಲ್ಲ, ಒಳ್ಳೇದನ್ನ ಕೂತು ಇದು ಹಿಂಗೆ ಆಗ್ತಿದೇನೋ ಅಂತ ಹೇಳಿ ಕೂತು ಮಾತಾಡಿದ್ದೆ. ಆಟನ ಈ ರೀತಿ ಆಡ್ಬೇಕಂತ ನಾನು ಎಲ್ಲೂ ಹೇಳಿಲ್ಲ.
ಬಟ್ ನಿಮ್ಮ ಮೇಲೆ ತುಂಬ ಡಿಪೆಂಡ್ ಆಗಿದ್ರು ಅಂತ ಅನಿಸ್ಲಿಲ್ವ?
ಅದು ಎಮೋಷ್ನಲಿ ತುಂಬ ಡಿಪೆಂಡ್ ಆಗಿದ್ರು. When I when I say friendship ಬೇಡ, ಇಲ್ಲ ಅವ್ರಿಗೆ ಫ್ರೆಂಡ್ಶಿಪ್ ಬೇಡ ಅನ್ನೋದು ಇರಲೇ ಇರಲಿಲ್ಲ. ಹೆಂಗೆ how can I be without talking ಅನ್ನೋ ಪರ್ಸೆಪ್ಷನ್ ಬರ್ತಿತ್ತು. ಅಥವಾ ಅವ್ರು ಮತ್ತೆ ವಾಪಸ್ ಬಂದು ಮಾತಾಡ್ಸಿದ ಮೂಮೆಂಟ್ಗಳಿದೆ. ಮಾತಾಡಿಸ್ದಾಗ ನಂಗೆ ರೂಡಾಗಿರೋದಕ್ಕೆ ಆಗ್ತಿರ್ಲಿಲ್ಲ. As it is a very genuine friendship, ನಾನು ವಾಪಸ್ ಮಾತಾಡ್ಸಿದ್ದೆ, it's okay ಆಯಿತು ಅಂತ ಹೇಳಿ. ಬಟ್ ಸದ್ಯಕ್ಕೆ ಫ್ರೆಂಡ್ಶಿಪ್ ಪಾಸ್ ಆಗಿದೆ. ಅದು ಫ್ರೆಂಡ್ಶಿಪ್ ಅನ್ನೋದು ಇಲ್ಲ, ಮಾತಾಡ್ತಿದ್ದೀವಿ ಅಷ್ಟೇ ಕಂಟೆಸ್ಟೆಂಟ್ ಆಗಿ. ಇನ್ನೊಂದು ಅದು ಗೆಳೆಯ ಗೆಳತಿ ಅಂತ ಕರೆಸ್ಕೊಳ್ಳೋದು ಪಾಸ್ ಆಗಿದೆ. ಫ್ರೆಂಡ್ಶಿಪ್ ಬ್ರೇಕ್ ಅಂತೂ ಆಗಿಲ್ಲ. That is there.
And ತುಂಬ ಡಿಪೆಂಡ್ ಯಾವಾಗ ಅನ್ನಿಸ್ತು ಅಂತ ಅಂದರೆ, ಮನೆಯಲ್ಲಿ ಫ್ಯಾಮಿಲಿ ಬರುವಂಥ ಟಾಸ್ಕ್ಗಳಲ್ಲಿ ಒಂದು ಎರಡು ಬಾಕ್ಸ್ ಮಾಡಿರ್ತಾರೆ. ಸೊ ಆ ಟೈಮಲ್ಲಿ ಒಳ ಒಳಗೆ ಎಲ್ಲರೂ ಒಳಗಡೆ ಇರ್ತೀರಾ, ಒಂದು ಬಾಕ್ಸ್ ಓಪನ್ ಮಾಡಿ ಅಂದಾಗಲೂ ನಿಮ್ಗೆ ಹಿಂಗೆ ಹೇಳ್ಬಿಟ್ಟು ಅಂತ ಕೇಳೋದು, ಅಷ್ಟೊಂದು ಡಿಪೆಂಡ್ ಆಗಿದ್ದಾರೆ ಅವ್ರ ಮೇಲೆ ಅಂತ ಆಡಿಯನ್ಸ್.
ಡಿಪೆಂಡೆನ್ಸಿ ಅನ್ನೋದಕ್ಕಿಂತ ಮಂಜು ಅವ್ರಿಗೇನಂದ್ರೆ, ನಾನು ಮಾಡೋದೆಲ್ಲ ಸರಿ, ಅವಳು ಸರಿ ಯೋಚನೆ ಮಾಡ್ತಾಳೆ, ಅವಳೇನೋ ಹೇಳಿದ್ರೆ ಅದು ಹಂಗೆ ಮಾಡ್ದಾಗೆಲ್ಲ ಅವ್ರದ್ದು ಅವ್ರು ಯಾವ ಫಿಂಗರ್ ಅನ್ಕೋತಿದ್ರು, ಅವ್ರಿಗೇನು ಸರಿ ಇದೆ ಅದನ್ನೇ ಚೂಸ್ ಮಾಡ್ತಿದ್ದೆ. ಅದು ಹೆಂಗೆ ಅಂತ ನನಗೆ ಗೊತ್ತಿಲ್ಲ. ಅವ್ರಿಗೇನು ಅದು ಚೂಸ್ ಮಾಡ್ತಾ ಇದ್ದಿದ್ದೆ ಹಂಗೆ. ನಾನು ಯೋಚನೆ ಮಾಡಿದಾಗ ಅವ್ರು ಅವ್ರಿಗೇನು ಒಳ್ಳೇದಾಗುತ್ತೆ ಅದನ್ನ ಮುಟ್ಟಬೇಕು ಅಂದಾಗ ನನಗೇನು ನೆನಪಾಗ್ತಿತ್ತು ಅದನ್ನ ಮಾಡ್ತಿದ್ದೆ. ಅದರಿಂದ ಅವ್ರಿಗೆ ಖುಷಿ ಆಗ್ತಿತ್ತು. ಅವರಿಗೆ ಅಂದರೆ ನನ್ನಲ್ಲಿ ಒಂದಷ್ಟು ಪಾಸಿಟಿವಿಟಿ ನೋಡಿ ಅಷ್ಟು ರೆಸ್ಪೆಕ್ಟ್ ಮಾಡ್ತಿದ್ರು, ನನ್ನ ವ್ಯಕ್ತಿತ್ವಕ್ಕೆ ಅವ್ರು ರೆಸ್ಪೆಕ್ಟ್ ಮಾಡ್ತಿದ್ರು. ಸೊ ಅವ್ರಿಗೇನಾದ್ರು ನಾನೇನು ಚೂಸ್ ಮಾಡ್ತೀನಿ ಅದು ರೈಟ್ ಇರುತ್ತೆ ಅಂತ ಅವ್ರಿಗೆ ಗೊತ್ತಿತ್ತು. ಅವ್ರು ಎಷ್ಟೋ ಜಾಗದಲ್ಲಿ ಅವ್ರು ತಪ್ಪು ಮಾಡ್ತಿದ್ರು, ಎಡವುತ್ತಿದ್ರು, ಯೋಚನೆಗಳು ತಪ್ಪಾಗ್ತಿತ್ತು ಅಂತ. ಸೊ ಅವ್ರು ಚೂಸ್ ಮಾಡೋದು ತಪ್ಪಾಗೋದಕ್ಕಿಂತ ಗೌತಮಿ ಚೂಸ್ ಮಾಡಿ ಸರಿ ಆದರೆ ಚೆನ್ನಾಗಿರುತ್ತೆ ಅನ್ನೋ ಥಾಟ್ ಅಷ್ಟೇ ಅದು. ಅದು ಆ ಮನೆಗೆ ಬೇಡ, ಹೌದು ಒಪ್ಕೋತೀನಿ. ಆಟ ಅಂತ ನೋಡಿದಾಗ ಇಂಡಿವಿಜುವಲಿ ಆಡಬೇಕಾಗತ್ತೆ. ಬಟ್ ಇದು complete a pure genuine connection, ಇದು ಯಾವುದೇ ಕ್ಯಾಲ್ಕುಲೇಷನ್ಸ್ ಇರಲಿಲ್ಲ. ಅದು ತುಂಬ ಆರ್ಗ್ಯಾನಿಕ್ ಆಗಿ ಅದನ್ನ ಫ್ಲೋನಲ್ಲಿ ಮಾಡ್ತಿದ್ರು. ಅದಕ್ಕೂ ನಾ ಬೈದಿದ್ದೆ, ನನ್ನನ್ನು ಯಾಕೆ ಕೇಳಿದ್ರಿ ನೀವು, you shouldn't be doing it, ನಾವು the blame I have to take ಅಂತ. ಎಷ್ಟೋ ವಿಷಯದಲ್ಲಿ ಸುಮ್ಮನೆ ನಿಂತಿರ್ತೀನಿ ಅಷ್ಟೇ, ಮಂಜೂರ್ ಹಿಂಗೆ ಕೈ ತೋರಿಸ್ತಾ ನಾ ಬೈಸ್ಕೊಂಡಿರ್ತೀನಿ.
That's all.
And ಅವ್ರ ಸಿಸ್ಟರ್ ಬಂದ್ಬಿಟ್ಟು ಒಂದು ಪ್ರಾಮಿಸು ತಗೋತಾರೆ, ಇನ್ಮೇಲೆ ಹೋಗೋಣ. ಬಟ್ ಆದ್ರೂ ಅವ್ರೇನು ಕೇ ಆ ಟೈಮಲ್ಲಿ ಹ್ಮ್ ಹ್ಮ್ ಅಂತ ಇದ್ರು, ಆಮೇಲೆ ಮತ್ತೆ ನೀವು ಅಂತ ಬರ್ಬೇಕು.
Because it was genuine. ಅಂದರೆ ಅವ್ರಿಗೆ ನಾನಂದರೆ ಬಹಳಷ್ಟು ರೆಸ್ಪೆಕ್ಟ್ ಇದೆ. That is, ನಂಗೆ ಗೊತ್ತಿಲ್ಲ, ನಾನು ಇರೋ ರೀತಿಗೆ ಅನ್ಸುತ್ತೆ. ಹಂಗೆ ಮಾಡಬೇಡಿ ಅಂತ ಹೇಳಿದ್ರು ಬಂದು ಮತ್ತೆ ಮಾತಾಡಿಸ್ತಾರೆ. ಅದು thanks for that respect. But ಅದು ಆಟ ಅಂತ ಬಂದಾಗ.
ಬಟ್ ಸಮ್ ಟೈಮ್ಸ್ ರಿಯಲ್ ಲೈಫಲ್ಲಿ ಆಗಿರಲಿ, ಗೇಮಲ್ಲಾಗಿರಲಿ, ತುಂಬ ಓವರ್ ಕೇರಿಂಗ್ ಎಲ್ಲೋ ಇರಿಟೇಷನ್ ಆಗಕ್ಕೆ ಇದಾಗತ್ತಾ ಅಂತ.
ಅಂದರೆ ಯಾರಿಗೆ, ನನಗ ಅವ್ರಿಗ?
ಜನರಲ್ ಆಗಿ ಜನರಲ್ ಆಗಿ ಮಾತಾಡೋದ್ರೆ, ನಮ್ಮನ್ನ ಯಾರೋ ಓವರ್ ಕೇರ್ ಮಾಡ್ತಾ ಇದ್ದಾರೆ ಅಂತ ಅಂದಾಗ ಎಲ್ಲೋ ಇರಿಟೇಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತಾ ನಮ್ಗೆ?
ನನಗೆಲ್ಲ ಆಯ್ತು ಅಂತ ಕೇಳ್ತಾ ಇದ್ದೀರಾ?
ಹ್ಮ್ ಆಯ್ತು.
ಇಲ್ಲ, ನನಗೆ ಅಲ್ಲಿ ಯಾಕೆ ಆಗುತ್ತೆ ಅಂದರೆ,
because sometimes ನೀವು ಕಣ್ಣೀರು ಹಾಕ್ತೀರಾ, ಆಗ ನನಗೆ ಆಗ್ತಿಲ್ಲ, ನನಗೆ ಸ್ವಲ್ಪ ಟೈಮ್ ಕೊಡಿ ಅಂತ ಅಂದ್ರೂ ಬಂದು ನಿಮ್ಮ ಹತ್ರ ಮಾತಾಡುವಂಥದ್ದು.
ಹ್ಮ್ ಹ್ಮ್ ಹಾಂ, ಇಲ್ಲ, ಇನ್ ಜನರಲ್ ನನಗೆ ಗೌತಮಿ ಆಗಿ over caring, I I love over caring.
ಸೊ ಆಟದಲ್ಲೂ ಮತ್ತೆ ಜನರಲ್ ನಾವು ಕೇಳ್ತಾ ಇದ್ದೀನಿ.
ಅಂದರೆ someone who comes and protects me, ಯಾರು ನನ್ನ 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 ಬಗ್ಗೆ ಕೇರ್ ಮಾಡೋದು ನನಗೆ ತುಂಬ ಖುಷಿ ಆಗುತ್ತೆ.
ನಿಮ್ಮನ್ನ over care. ಹ್ಮ್ ಹ್ಮ್.
ಅಲ್ಲಿ ವೀಕೆಂಡಲ್ಲಿ ಒಂದಷ್ಟು ಮಾತುಗಳು ಬರುತ್ತೆ. ಅಂದರೆ ಅವ್ರು ನಂಗೆ ಕಾಫಿ ತಂದು ಕೊಡ್ತಾರೆ, ಇನ್ನೇನೋ ಸೇವೆ ಮಾಡ್ತಿದ್ದಾರೆ ಅನ್ನೋ ಅಂಥ ಮಾತು ಬಂದಾಗ, ಅಥವಾ ಎಷ್ಟೇ ಕೋಪ ಮಾಡ್ಕೊಂಡ್ರು ಹಿಂದೆ ಹೋಗಿ ಮಾತಾಡಿಸ್ತೀರಾ ಅನ್ನೋ ಅಂಥ ಮಾತು ಬಂದಾಗ, ಬಿಟ್ಬಿಡಿ, ನನ್ನನ್ನು ಕನ್ವಿನ್ಸ್ ಮಾಡಬೇಡಿ. ಕೋಪನ ನಾನು ಕಂಟ್ರೋಲ್ ಮಾ ಕಂಟ್ರೋಲ್ ಮಾಡ್ತಿದ್ದೆ ಇಲ್ಲ ಅಂತಲ್ಲ, ಕಿರ್ಚಾಡ್ತಿರ್ಲಿಲ್ಲ, ಸೈಲೆಂಟ್ ಆಗಿಬಿಡ್ತಿದ್ದೆ. ಆ ಸೈಲೆಂಟ್ ಆದಾಗ ಅವ್ರು ಬಂದು ಏನಾಯಿತು ಏನಾಯಿತು ಅಂತ ಮಾತಾಡಿಸ್ದಾಗ ನಾನು ಬಿಟ್ಬಿಡಿ, ಬೇಡ, ಮಾಡಬೇಡಿ ಇದನ್ನ, ಇದು ಮಾಡಿದ್ರೆ ಬರುತ್ತೆ ವೀಕೆಂಡಲ್ಲಿ ನನಗೆ ಗೊತ್ತು, ಮಾಡಬೇಡಿ, ಬಿಟ್ಬಿಡಿ. ಒಂದು ಪಾಯಿಂಟ್ ಆದಮೇಲೆ ಮೇ ಬಿ ಆ ವಿಷಯನ ಮರೀತಿದ್ದೆ, ಅದು ರಿಯಾಕ್ಟ್ ಮಾಡ್ತಾ ಇರಲಿಲ್ಲ. ಸೊ ಅಲ್ಲೇ ಮಾತಾಡಿಸಿದಾಗ ರಿಯಾಕ್ಟ್ ಮಾಡಿಬಿಡ್ತೀನಿ ಅನ್ನೋ ಭಯಕ್ಕೆ ನೀವು ಮಾತಾಡಿಸ್ಬೇಡಿ ಅಂತ ಹೇಳಿದ್ದಿದೆ. ಅದು ಇರಿಟೇಟ್ ಆಗಿದ್ದಲ್ಲ, ಅದೊಂದು ಟಾಪಿಕ್ ಆಗಬಾರ್ದು ಅಂತ ಹೇಳಿ. ಆ್ಯಸ್ ಗೌತಮಿ ನನ್ನನ್ನು ಯಾರೋ ನಾನು ಸಿಟ್ಟು ಮಾಡ್ಕೊಂಡಂಗೆ ನಂಗೆ ಕೇರ್ ಮಾಡಿ ಇದು ಯಾಕೆ ಅಂತ ಕೇಳಿದ್ರೆ ನನಗೆ I respond, ಇದು ಹಿಂಗೆ, ಇದು ಯಾಕೆ ಮಾಡಿದ್ರಿ ಅಂತ ಮಗು ಥರ ರಿಯಾಕ್ಟ್ ಮಾಡ್ತೀನಿ ನಾನು. ಅಲ್ಲಿ ಅದು ಪ್ರಶ್ನೆ ಆಗ್ತಿತ್ತು ಅಂತ ಹೇಳಿ ಅದನ್ನು ಬೇಡ ಅಂತ ಹೇಳಿದ್ದಿದೆ ನಾನು.
ಈಗ ಪಾಸ್ ಅಂತ ಹೇಳಿದ್ದೀರಾ. ಸೊ ಆಫ್ಟರ್ BiggBoss ಎಲ್ಲ ಆಚೆ ಕಡೆ ಬಂದಾಗ ಪಾಸ್ ಏನಾ, ಫುಲ್ ಸ್ಟಾಪಾ, ಕಂಟಿನ್ಯೂ?
<laughs> ಇಲ್ಲ, ಅದು ಮೇ ಬಿ ಬಂದ ಮೇಲೆ ನಾನು ಮಾತಾಡಿದಾಗ, ಮತ್ತೆ ಮಂಜು ಅವ್ರ ಜೊತೆ ಮಾತಾಡಿದಾಗ ಗೊತ್ತಾಗುತ್ತೆ. ಈಗೊಂದಷ್ಟು ಪ್ರಶ್ನೆಗಳಿದೆ ಹೊರಗೆ ಬಂದ ಮೇಲೆ. ನನ್ನ ಕಡೆಯಿಂದ ಯಾವುದೇ ಕಂಪ್ಲೇಂಟ್ಸ್ ಇಲ್ಲ, because definitely ಮಂಜು ಅವ್ರ ಕಡೆಯಿಂದ ರಾಂಗ್ ರಾಂಗ್ ಮೂವ್ ಎಲ್ಲೂ ಇರಲಿಲ್ಲ. ನಂಗೆ ಫ್ರೆಂಡ್ಶಿಪ್ ಬಿಟ್ಟರೆ ಬೇರೆ ಏನೂ ಕಾಣಿಸಿಲ್ಲ ಅಲ್ಲಿ. ಸೊ ಆನ್ that note ನನಗೆ ಯಾವುದೇ ಕಂಪ್ಲೇಂಟ್ಸ್ ಇಲ್ಲ ಫ್ರೆಂಡ್ಶಿಪ್ ಮೇಲೆ. ಅವ್ರು ಬಂದ ಮೇಲೆ ಹೇಗೆ ತಗೋತಾರೆ ನಂಗೆ ಗೊತ್ತಿಲ್ಲ, ಅವ್ರ ಫ್ಯಾಮಿಲಿ ಹೇಗೆ ತಗೋತಾರೆ ನನಗೆ ಗೊತ್ತಿಲ್ಲ. ಸೊ ಆನ್ that note ಇಲ್ಲ, ನಾನು ಪ್ಲೇ ಮಾಡೋಕ್ಕೆ ರೆಡಿ ಇದ್ದೀನಿ ಅಂತ ನಾನು ಕುಣ್ಕೊಂಡು ಹೇಳೋದಕ್ಕಿಂತ ಅವ್ರು ಬಂದಮೇಲೆ I think we have to think wisely and ಸುಮ್ಮನೆ ಕೂತ್ ಮಾತಾಡಿ ಆಮೇಲೆ ಯೋಚನೆ ಮಾಡಬೇಕು ಅನಿಸುತ್ತೆ. ಬಟ್ ಕಂಪ್ಲೇಂಟ್ಸ್ ಅಥವಾ ನೆಗೆಟಿವ್ ಥಾಟ್ಸ್ ಏನೂ ಇಲ್ಲ.